ಮೈಸೂರು-ಬೆಂಗಳೂರು ಎಕ್ಸ್ಪ್ರೆಸ್ ಹೈವೆಯ ಹನಕೆರೆ ಬಳಿ ಅಂಡರ್ಪಾಸ್ಗೆ ಆಗ್ರಹಿಸಿ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಹನಕೆರೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಶಾಸಕರಿಗೆ ಸಾಥ್ ನೀಡಿದ್ದಾರೆ. ರಾಮನಗರದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇರುವ ಶಾಸಕ ರವಿಕುಮಾರ್ ಗೌಡ ಕೇಂದ್ರ ಸರ್ಕಾರ, ಮಂಡ್ಯ ಸಂಸದರು, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಮೇಲೆ ವಾಗ್ದಾಳಿ ನಡೆಸಿದ್ರು. ಅಂಡರ್ ಪಾಸ್ಗಾಗಿ ಹಲವು ಬಾರಿ ಮನವಿ ಸಲ್ಲಿಸಿದ್ವಿ. ಪ್ರಾಧಿಕಾರವು ಅಂಡರ್ ಪಾಸ್ ನಿರ್ಮಿಸೋ ವಾಗ್ದಾನ ನೀಡಿತ್ತು. ಆನಂತರ ಮೇಲ್ಸೇತುವೆ ಮಂಜೂರು ಮಾಡಿರುವುದಾಗಿ ಹೇಳ್ತಿದೆ. ಎಂಟು ಕೋಟಿ ವೆಚ್ಚದ ಅಂಡರ್ ಪಾಸ್ ನಿರ್ಮಿಸಲು ಕಾಂಟ್ರಾಕ್ಟರ್ಗಳು ಸಿಗ್ತಿಲ್ಲ ಅಂತ ಹೇಳಲಾಗ್ತದೆ. ರೈತರು, ವಾಹನ ಸವಾರರು, ಸ್ಥಳೀಯ ಜನರಿಗೆ ಸ್ಪಂದಿಸದೇ ಇದ್ರೆ ಉಪವಾಸ ಸತ್ಯಾಗ್ರಹ ನಿಲ್ಲೋದಿಲ್ಲ. ಹನಕೆರೆಯಲ್ಲಿ ಅಂಡರ್ ಪಾಸ್ ನಿರ್ಮಿಸಲೇಬೇಕು ಅಂತ ಶಾಸಕರು ಆಗ್ರಹ ಮಾಡ್ತಿದ್ದಾರೆ.
ಆಗಲೇಬೇಕು, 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 ಆಗಲೇಬೇಕು.
ಪ್ರತಿಭಟನೆ ಎಲ್ಲ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ಪ್ರತಿಭಟನೆ ಮಾಡಿ ಲಾಠಿ ಲೇಟ್ ತಿಂದು ಹೆಣ್ಮಕ್ಳುಗಳಿಗೆಲ್ಲ ಇವರು ಲಾಠಿಲಿ ಹೊಡೆದು ಮೈನ್ ರೋಡಲ್ಲೆಲ್ಲ ಬಂದ್ ಮಾಡಿ ಇಡೀ ಮಂಡ್ಯದಲ್ಲಿ ಬೆಂಕಿ ಹತ್ಕೊಂಡು ಉರಿದು ನಮ್ಮ ಹೆಣ್ಮಕ್ಳು ಪಾಪ ಗಾರ್ಮೆಂಟ್ಸ್ಗೆ ಹೋಗೋರು ರೈತರ ಮಕ್ಳುಗಳಿಗೆಲ್ಲ ಇವರೆಲ್ಲ ಈ ಎನ್ ಎಚ್ ಅವರೆಲ್ಲ ಒಡ್ಸಿ ಪೊಲೀಸ್ನವರೆಲ್ಲ ಬಿಟ್ಟು ಆಗಿ ಸುಸ್ತಾಗಿ ನಾವು ಈಗ ಬಂದು ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ಈ ನಾವು ಈ ಎಲೆಕ್ಷನ್ ಮುಂಚೆ ನಮ್ಮ ಎಲ್ಲ ಮಹಿಳೆಯರು, ರೈತ ರೈತರು ಎಲ್ಲರೂ ಸೇರಿ ಆ ಅಂಡರ್ ಪಾಸ್ ಆಗಲೇಬೇಕು ಅಂತೇಳಿ, ಯಾಕಂದರೆ ಅದು ರಾಷ್ಟ್ರೀಯ ಹೆದ್ದಾರಿಯಿಂದ ರಾಜ್ಯ ಹೆದ್ದಾರಿ ಮೂಲಕ ಜಿಲ್ಲಾ ಹೆದ್ದಾರಿಯನ್ನು ಕೂಡಿಸೋವಂಥ ಏಕೈಕ ಮಾರ್ಗ ಅದು. ಇವರು ಅಲ್ಲಿ ಅಂಡರ್ ಪಾಸ್ ಮಾಡ್ತೀವಿ ಅಂತೇಳಿ ಇನ್ನೆಲ್ಲೋ ಒಂದು ಮುನ್ನೂರು ಮೀಟ್ರ್ ಆಚೆ ಮಾಡಿ ಅಲ್ಲೇ ಓಡಾಡಿ ಅಂತ ಹೇಳಿದ್ರು. ಇದನ್ನು ಪ್ರತಿಭಟನೆ ರೈತರುಗಳು ಎಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆ ಆದಾಗ ಇವರೇನು ಮಾಡಿದ್ರು, ಒಂದು ಆರ್ಡರ್ ಕಾಪಿ ಕೊಟ್ಟರು ಇಮಿಡಿಯೇಟ್ಲಿ ಸಂಜೆನೆ, ನಾವು ಇಲ್ಲಿ ಅಂಡರ್ ಪಾಸ್ ಮಾಡ್ತೀವಿ ಅಂತ. ಅದಾದ ಎರಡು ತಿಂಗಳಿಗೆ ಎಂಟು ಕೋಟಿ ರೂಪಾಯಿ ಅಲೋಕೇಟ್ ಮಾಡಿದ್ದೀವಿ, ನಾವು ಅಂಡರ್ ಪಾಸ್ ಮಾಡ್ತೀವಿ ಅಂದರು. ನಾವು ಒಂದು ವರ್ಷದಿಂದ ಫಾಲೋಅಪ್ ಮಾಡ್ತಾ ಇದ್ದೀವಿ. ಟೆಂಡರ್ ಅದನ್ನು ತಗೊಳಕ್ಕೆ ಗುತ್ತಿಗೆದಾರ ಸಿಗ್ತಾ ಇಲ್ಲ ಅಂದ್ರೆ ನಾಲ್ಕು ಸಾವಿರ ಕೋಟಿ ರಸ್ತೆ ಮಾಡೋದಕ್ಕೆ ಟೆಂಡರ್ದಾರ ಗುತ್ತಿಗೆದಾರ ಸಿಕ್ಕಿದ್ದಾನೆ, ಎಂಟು ಕೋಟಿ ರೂಪಾಯಿ ಅಂಡರ್ ಪಾಸ್ ಮಾಡೋದಕ್ಕೆ ಗುತ್ತಿಗೆದಾರ ಸಿಗಲ್ಲ ಅಂದರೆ ಅದು ಒಂದು ಹಾಸ್ಯಾಸ್ಪದ. ಹಂಗೇ ಟೈಮ್ ಪಾಸ್ ಮಾಡ್ಕೊಂಡು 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 ಈಗ ಆಗ ಅಂತ ಬಂದರು. ನಮ್ಮ ಚುನಾವಣೆ ಆಯಿತು, ನಾನು ಶಾಸಕನಾದೆ. ಇದು ನಮ್ಮ ರಾಜ್ಯ ಸರ್ಕಾರದ ಕೈಯಲ್ಲಿಲ್ಲ, ಕೇಂದ್ರ ಸರ್ಕಾರದ್ದು. ನಾವು ಇವ್ರದ್ದು ಪ್ರತಿ ಕೆ ಡಿ ಪಿ ಮೀಟಿಂಗ್ ಬಂದಾಗಲೂ ಕೇಳೋದು, ದಿಶಾ ಮೀಟಿಂಗ್ ಬಂದಾಗ ಕೇಳೋದು, ಈಗಾಗತ್ತೆ ಆಗಾಗತ್ತೆ ಅಂದರು. ಈಗ ಕಳೆದ ಹದಿನೈದು ದಿನಕ್ಕೆ ಮುಂಚೆ ಇನ್ನೊಂದು ಆರ್ಡರ್ ಮಾಡಿ ನಾವು ಮೇಲ್ ಸೇತುವೆ ಮಾಡ್ತೀವಿ ಅಂತ ಹೇಳಿ.
ಬಂದು ಸ್ಥಳ ಪರಿಶೀಲನೆ ಮಾಡಿ ಕೆಲಸ ಆರಂಭಿಸ್ತೀವಿ ಅಂದರು. ಆಗ ನಮ್ಮ ಮಹಿಳೆಯರು, ರೈತರೆಲ್ಲ ಯಾವುದೇ ಕಾರಣಕ್ಕೂ ಮೇಲ್ಸೇತುವೆಗಳು ಮಂಡ್ಯದಲ್ಲಿ ಎಲ್ಲೂ ಕೂಡ ಒಬ್ಬ ಜ ಸೊಳ್ಳೆನೂ ಅದ್ರ ಮೇಲೆ ಹೋಗಲ್ಲ.
ಎತ್ತಿನ ಗಾಡಿ ಓಡಾಡ.
ಎತ್ ನಮಗೆ ಬೇಕಾಗಿರೋದು ಬೈಕು ಆ ಕಡೆಯಿಂದ ಈ ಕಡೆ ಹೋಗೋಕ್ಕೆ, ಬೈಕು ಎತ್ತಿನ ಗಾಡಿ ಹೋಗೋಕ್ಕೆ ಹೊರತು ಮೇಲ್ಸೇತುವೆ ಅಲ್ಲ. ಈಗ ಆಲ್ರೆಡಿ ಅಲ್ಲಿ ನಾಲ್ಕೈದು ಆಕ್ಸಿಡೆಂಟ್ ಆಗಿದೆ ಅದೇ ಸ್ಪಾಟಲ್ಲಿ. ಮೊನ್ನೆ ಮೊನ್ನೆ ಕೂಡ ಒಬ್ಬ ಇಂಜಿನಿಯರ್ ತೀರೋದ್ರು, ಒಬ್ಬ ಮಹಿಳೆ ತೀರೋದ್ರು, ಏ ಮತ್ತೆ ಎಷ್ಟೋ ಆಕ್ಸಿಡೆಂಟ್ಗಳಾಗಿ ಗಾಯಾಳುಗಳಾಗ್ತಾ ಇದ್ದಾರೆ. ಇವ್ರಿಗೆ ಎಷ್ಟು ಹೇಳಿದ್ರು ಯಾವುದೇ ಈ ದಪ್ಪ ಚರ್ಮದ ಅಧಿಕಾರಿಗಳು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂದಿದ್ರು. ಈಗ ನಮಗೆ ಬೇರೆ ದಾರಿ ಇಲ್ಲ, ಗಾಂಧಿ ಮಾರ್ಗದಲ್ಲಿ ಬಂದು ಉಪವಾಸ ಸತ್ಯಾಗ್ರಹ ಕೂತಿದ್ದೀನಿ. ಇವ್ರು ಬಂದು ನಾಳೆ ಅಲ್ಲಿ ಯಾವತ್ತು ಬಂದು ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅವತ್ತು ಎದೊಳ್ತೀವಿ. ಅವ್ರಿಗೂ ಮಾಹಿತಿ ಕೊರತೆಯಿಂದಾಗಿ ಸುಮ್ಮನೆ ಏನೋ ಕ್ರೆಡಿಟ್ ತಗೊಳ್ಳೋಕ್ಕೆ ನಾನು ಆಲೇ ಅಂಡರ್ ಪಾಸ್ ಮಾಡಿಸ್ಬಿಟ್ಟಿದ್ದೀನಿ, ಈ ನಾಡ್ದು ಕೆಲಸ ಸ್ಟಾರ್ಟ್ ಆಗೋಗುತ್ತೆ, ಅದಕ್ಕೆ ಉಪವಾಸ ಕೂತ್ಕೊಂಡ್ಬಿಟ್ಟು ಎಮ್ ಎಲ್ ಎ ಅವ್ರು ಕ್ರೆಡಿಟ್ ತಗೊಳಕ್ಕೆ ಹೋಗಿದ್ದಾರೆ ಅನ್ನೋ ಮಾತುಗಳನ್ನು ಮೀಡಿಯಾದಲ್ಲಿ ಆಡಿದ್ರು. ಪಾಪ ಅವ್ರಿಗೆ ಮಾನ್ಯ ಘನವೆತ್ತ ಸಂಸದರು, ಅವ್ರಿಗೆ ಮಾಹಿತಿ ಇಲ್ಲ. ಅವ್ರದ್ದು ಅಕ್ಕಪಕ್ಕದವರು ಕೂಡ ಮಾಹಿತಿ ಕೊಟ್ಟಿದ್ದಿದ್ರೆ ಅವ್ರಿಗೆ ಅರ್ಥ ಆಗ್ತಿತ್ತೇನೋ. ಮೇಲ್ಸೇತುವೆ ಕಟ್ಟಕ್ಕೆ ಬಂದಿದ್ದಾರೆ. ಮೇಲ್ಸೇತುವೆ ಒಂದ್ಸರಿ ಕಟ್ಟಿದ್ರೆ ಅಂಡರ್ ಪಾಸ್ನ ಮಾಡಲ್ಲ. ನಮಗೆ ಅಂಡರ್ ಪಾಸ್ ಹಾಕ್ಬೇಕಾಗಿದೆ. ಅಂಡರ್ ಪಾಸಲ್ಲಿ ಎತ್ತಿನ ಗಾಡಿಗಳು ಹೋಗ್ಬೇಕು, ರೈತರುಗಳ ತರಕಾರಿಗಳನ್ನ ಆ ಕಡೆ ಈ ಕಡೆ ಸಾಗಿಸ್ಬೇಕು, ಹಾಲು ಡೈರಿ ಆ ಕಡೆ ಇದೆ ಈ ಕಡೆ ಇದೆ, ಓಡಾಡಕ್ ಬೇಕು. ಇಲ್ಲಿಂದ ಬೆಸಗರಳ್ಳಿ ಒಂದು ಐವತ್ತರಿಂದ ಒಂದು ಲಕ್ಷ ಜನಸಂಖ್ಯೆಗೆ ಅನುಕೂಲ ಆಗಂತ ರಸ್ತೆ. ನಾನು ಈಗಲೂ ಮನವಿ ಮಾಡ್ತೀನಿ, ಉಪವಾಸ ಕೂತಿದ್ದೀನಿ. ಈಗ ನೀವು ಮಂಡ್ಯದಲ್ಲಿದ್ದೀರಾ, ಎನ್ ಎಚ್ ಅಧಿಕಾರಿಗಳದ್ದು ನಮ್ಮ ತುರ್ತು ಸಭೆಯನ್ನ ನಮ್ಮ ಮಿನಿಸ್ಟರ್ ಕರೆದಿದ್ದಾರೆ, ಆ ಸಭೆಯಲ್ಲಿ ನೀವು ಇದ್ದೀರಾ. ಅಲ್ಲೇ ಅಂಡರ್ ಪಾಸ್ನ ನೀವೇ ಅಪ್ರೂವಲ್ ಮಾಡಿಸಿ, ಮೇಲ್ಸೇತುವೆನ ಕ್ಯಾನ್ಸಲ್ ಮಾಡಿಸಿ, ನೀವೇ ಕ್ರೆಡಿಟ್ ತಗೊಳ್ಳಿ. ನಮಗೇನು ನಮ್ಗೆ ಕ್ರೆಡಿಟ್ ಬೇಡ, ನಮಗೆ ಕೆಲಸ ಆಗಬೇಕು, ಅಂಡರ್ ಪಾಸ್ ಆಗಬೇಕು, ನಮಗೆ ಕ್ರೆಡಿಟ್ ಅವಶ್ಯಕತೆ ಇಲ್ಲ. ಮಾನ್ಯ ಎಂ ಪಿ ಅವರೇ, ನೀವೇ ಕ್ರೆಡಿಟ್ ತಗೊಳ್ಳಿ, ಬಟ್ ನಮ್ಗೆ ಕೆಲಸ ಮಾಡಿಕೊಡಿ. ಟೆಂಡರ್ದಾರ್ಗೆ ಇವ್ರಿಗೆ ಕೊಟ್ಬಿಡಿ ಅಂತ ಕೆಲಸ ಮಾಡ್ಸಕ್ಕೆ ರೆಡಿ ಇದೀವಿ ನಾವು, ಕೆಲಸ ಆಗಬೇಕು ಅಂತ ಹೇಳ್ಬಿಡಿ. ನಿಮ್ಗೆ ಯಾವ ಕ್ವಾಲಿಟಿ ಬೇಕೋ ಅವರು ರೆಡಿ ಇದ್ದಾರೆ, ಕೆಲಸ ಮಾಡಿಸ್ಬಿಡಿ ಅಂತ ಹೇಳಿದ್ರು. ಕಬ್ಬು ಕಬ್ಬು ಹೆಂಗೆ ಸಾಗಣೆ ಮಾಡೋದ ಈ ಕಡೆಯಿಂದ ಆ ಕಡೆಗೆ? ಹತ್ತು ಕಿಲೋಮೀಟ್ರ್ ಹೋಗ್ಬೇಕು. ಒಬ್ಬ ಹತ್ತು ಕಿಲೋಮೀಟ್ರಿಗೆ ಇದು ಟ್ರಾಕ್ಟರ್ ಎಷ್ಟು ಮೈಲೇಜ್ ಕೊಡುತ್ತದೆ ಗೊತ್ತಲ್ಲ ನಿಮಗೆ? ಮೂರು ನಾಲ್ಕು ಕೊಡುತ್ತೆ. ಹತ್ತು ಲೀಟ್ರಿಗೆ ಐನೂರು ರೂಪಾಯಿ ಆಯಿತು. ಒಬ್ಬ ರೈತ ಐನೂರು ರೂಪಾಯಿ ಅಂದ್ರೆ ತಿಂಗ್ಳಿಗೆ ಹದಿನೈದು ಸಾವಿರ ಆಯ್ತು. ಎಲ್ಲಿಂದ ತರ್ತಾನೆ? This is the practical problem. ನಾವೇನು ಅಂಡರ್ ಪಾಸ್ ಕ್ರೆಡಿಟು ಮತ್ತೊಂದಲ್ಲ. ಒಬ್ಬ ರೈತ ಹದಿನೈದು ಸಾವಿರ ದುಡಿಬೇಕಾದ್ರೆ ಎಷ್ಟು ದುಡಿಬೇಕು? ಹತ್ತು ಲೀಟ್ರ್ ಡೀಸೆಲ್ ಖಾಲಿ ಆದರೆ ಎಲ್ಲೋ ಹೋಗ್ಬೇಕು.